ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬುರುಡೆ ಮಹಜರ್ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಲೆಡ್ಜರ್ ಪರಿಶೀಲನೆ ಮಾಡಲಾಗಿದೆ. ಎಸ್ಐಟಿ ಅಧಿಕಾರಿಗಳಿಂದ ಲೆಡ್ಜರ್ ಬುಕ್ ಪರಿಶೀಲನೆ ಅಂದ್ರೆ ಯಾರು ಬಂದಿದ್ರು, ಯಾವಾಗ ಬಂದಿದ್ರು, ಎಷ್ಟು ಜನ ಬಂದಿದ್ರು, ಇದೆಲ್ಲದರ ಬಗ್ಗೆ ಅಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಈ ಮೂಲಕ ಬುರುಡೆ ಮಹಜರ್ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ನಿನ್ನೆ ಕರ್ಕೊಂಡು ಬರಲಾಯಿತು ಬೆಂಗಳೂರಿಗೆ. ಬೆಂಗಳೂರಿನಲ್ಲಿ ಎಲ್ಲಿ ಈ ತಂಡ ಸೇರಿತ್ತು ನಾವೀಗ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀವಿ. ಆತ ಭೇಟಿ ಕೊಟ್ಟಂತಹ ಜಾಗ, ಭೇಟಿಯಾದಂತಹ ಜನ, ಎಲ್ಲಿ ಚರ್ಚೆಯಾಗಿತ್ತು ಆ ಜಾಗಗಳಲ್ಲಿ ಈಗ ಸ್ಥಳ ಮಹಜರ್ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಪ್ರಮುಖವಾಗಿ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅದು, ಅಲ್ಲಿ ಲೆಡ್ಜರ್ಗಳ ಪರಿಶೀಲನೆಯನ್ನ ಮಾಡಲಾಗಿದೆ. ಯಾರ ಹೆಸರಲ್ಲಿ ಯಾವಾಗ ರೂಮ್ ಬುಕ್ ಆಗಿತ್ತು, ಎಷ್ಟು ಜನ ಬಂದಿದ್ರು ಆ ರೂಮ್ಗೆ, ಎಷ್ಟು ಬಾರಿ ಬುಕ್ ಆಗಿದೆ, ಇದೆಲ್ಲದರ ಬಗ್ಗೆ ಅಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಹಾಗಾಗಿಯೇ ಲೆಡ್ಜರ್ ಪರಿಶೀಲನೆ, ಅದರ ಪ್ರತಿಗಳನ್ನ ಕೂಡ ಎಸ್ I T ಅಧಿಕಾರಿಗಳು ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಆ ಸರ್ವಿಸ್ ಅಪಾರ್ಟ್ಮೆಂಟ್ನ ಸಿಸಿಟಿವಿಯ ಪರಿಶೀಲನೆ ಕೂಡ ಆಗಿದೆ. ಸಿಬ್ಬಂದಿ ಬಳಿ ಮಾಹಿತಿಯನ್ನ ಎಸ್ I T ಅಧಿಕಾರಿಗಳು ಸಂಗ್ರಹಿಸ್ತಾ ಇದ್ದಾರೆ. ಆತ ಬುರುಡೆ ಸಮೇತ ಇಲ್ಲಿಗೆ ಬಂದಿದ್ದ ಅಂತಾದ್ರೆ ಎಲ್ಲಿ ಭೇಟಿಯಾಗಿದ್ದ, ಯಾರದೆಲ್ಲ ಭೇಟಿಯಾಗಿದ್ದ, ಆ ಮೀಟಿಂಗ್ನಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಎಷ್ಟು ದಿನಗಳ ಕಾಲ ಬುಕ್ಕಿಂಗ್ ಆಗಿತ್ತು, ಎಸ್ ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಎಸ್ಐಟಿಗಿಂದ ಪರಿಶೀಲನೆ ಆಗ್ತಾ ಇದೆ, ಮಹಜರ್ ಕಾರ್ಯವನ್ನ ನಡೆಸಲಾಗ್ತಾ ಇದೆ, ಎಲ್ಲೆಲ್ಲಿ ನಡೀತಾ ಇದೆ, ಏನೆಲ್ಲ ಮಾಹಿತಿಗಳನ್ನ ಕಲೆ ಹಾಕಲಾಗಿದೆ ಇವರೆಗೆ ಅಂತ?
ಪ್ರತಿಮಾ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ನಿನ್ನೆನ ಬೆಂಗಳೂರಿಗೆ ಕರ್ಕೊಂಡು ಕರೆತಂದಿರುವಂತಹ ಎಸ್ I T team ಈ ಒಂದು ಷಡ್ಯಂತ್ರದ ಮಾಹಿತಿಯನ್ನು ಸಿಕ್ಕಿತ್ತು. ಈ ಮಾಹಿತಿ ಸಂಬಂಧ ಅವರೀಗ ಆತ ಎಲ್ಲೆಲ್ಲಿ ಹೋಗಿದ್ದ, ಯಾವ್ಯಾರನ್ನ ಭೇಟಿ ಮಾಡಿದ್ದ, ಇದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮತ್ತು ಸ್ಥಳ ಮಹಾಜರು ಪ್ರಕ್ರಿಯೆಯನ್ನ ನಿನ್ನೆನೇ ನಡೆಸ್ತಾ ಇರುವಂತದ್ದು. ಸದ್ಯ ಇವತ್ತು ಮಧ್ಯರಾತ್ರಿ ಎರಡು ಗಂಟೆಯಿಂದನೂ ಸಹ ತಿಂಡ್ಲು ಸರ್ಕಲ್ ಬಳಿ ಇರುವಂತಹ ಎಸ್ ಬಿ ಮ್ಯಾನ್ಷನ್ ಎಂಬ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಚಿನ್ನಯ್ಯನನ್ನ ಕರೆತಂದಿರುವಂತಹ ಎಸ್ I T ಅಧಿಕಾರಿಗಳು ಈಗ ಇಲ್ಲಿ ಸ್ಥಳ ಮಹಜರು ಮತ್ತು ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಈ ಒಂದು ತನಿಖೆಯ ಪ್ರಕ್ರಿಯೆಯ ಭಾಗವಾಗಿ ಈಗ ಎಸ್ I T ಅಧಿಕಾರಿಗಳು ಇಲ್ಲಿದ್ದಂತಹ ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಇಲ್ಲಿಂತಹ ಲೆಡ್ಜರ್ಗಳನ್ನ ತಮ್ಮ ವಶಕ್ಕೆ ಪಡೆದು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಅವರಿಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಮೂರು ನಾಲ್ಕು ತಿಂಗಳ ಹಿಂದಷ್ಟೇ ಚಿನ್ನಯ್ಯ ಇದೇ ಒಂದು ಅಪಾರ್ಟ್ ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಮಹೇಶ್ ತಿಮರೋಡಿ ಮತ್ತೆ Girish Mattannavar, ಸುಜಾತ ಭಟ್ ಮತ್ತು Jayanth T ಇವರೆಲ್ಲರನ್ನು ಸಹ ಈ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಭೇಟಿಯನ್ನ ಮಾಡಿ ತಾನು ತಂದಿದ್ದಂತಹ ಬುರುಡೆಗೆ ಸಂಬಂಧಪಟ್ಟಂತಹ ಚರ್ಚೆಗಳನ್ನ ನಡೆಸಿದ್ರು. ಹೀಗಾಗಿ ಈ ಪ್ರಕರಣದ ತನಿಖೆಯ ಭಾಗವಾಗಿ ಇವತ್ತು ಸ್ಥಳ ಮಹಜರು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರುವಂತದ್ದು. ಜೊತೆಗೆ ಲೆಡ್ಜರ್ಗಳಲ್ಲಿ ಅವರು ಬಂದಿದ್ದಂತಹ ಮಾಹಿತಿ ಇರುತ್ತೆ, ಅಂದ್ರೆ ಯಾವಾಗ ಬಂದಿದ್ರು, ಎಷ್ಟು ಜನ ಬಂದಿದ್ರು ಅನ್ನೋದ್ರ ಮಾಹಿತಿ ಇರುತ್ತೆ, ಅಲ್ಲಿ ಯಾವ ಟೈಮಿಂಗ್ಸ್ ಅನ್ನೋದ್ರ ಮಾಹಿತಿ ಇರುತ್ತೆ. ಹೀಗಾಗಿ ಲೆಡ್ಜರ್ಗಳನ್ನ ವಶಕ್ಕೆ ಪಡೆದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾರ ಹೆಸರಲ್ಲಿ ರೂಮ್ ಬುಕ್ ಆಗಿತ್ತು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಅದರ ಪರಿಶೀಲನೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಸಿ ಸಿ ಟಿವಿಗಳ ಕ್ಯಾಮ್ರಾವನ್ನ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಲೆಡ್ಜರ್ನ ಒಂದು ಕಡೆ ಆದ್ರೆ ಇನ್ನು ಅವರು ಬಂದಿದ್ದು ಹೋಗಿದ್ದಕ್ಕೆ ದೈಹಿಕವಾಗಿ ಯಾವ್ದಾದ್ರು ಸಾಕ್ಷಿಗಳೇ ಸಿಕ್ತೆ ಅಂದ್ರೆ ಅದು ಸಿ ಸಿ ಟಿವಿ ಕ್ಯಾಮ್ರಾಗಳಲ್ಲಿ ಇರುತ್ತೆ. ಹೀಗಾಗಿ ಮೂರ್ನಾಲ್ಕು ತಿಂಗಳ ಹಿಂದೆ ಆಗಿದ್ದಂತಹ C C T V record ಎಲ್ಲ ಅಂದ್ರೆ ರೆಕಾರ್ಡ್ ಇವಾಗಲೂ ಸಹ ಸೇವ್ ಆಗಿ ಅಲ್ಲಿ ಇದೆಯಾ ಅಥವಾ ಇಲ್ಲದೇ ಇದ್ರೆ ಅದನ್ನ ರಿಟ್ರೀವ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಎಲ್ಲ ಪರಿಶೀಲನೆಯನ್ನ ನಿರಂತರವಾಗಿ ಮಾಡ್ತಾ ಇರೋದು. ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ಆ ಈಗ ಚಿನ್ನಯ್ಯ ಇಲ್ಲಿ ಸ್ಥಳ ಮಹಜರು ವೇಳೆ ಯಾವ ರೀತಿ ಮಾಹಿತಿಯನ್ನ ಕೊಟ್ಟಿದ್ದ, ಈ ಮಾಹಿತಿಯನ್ನು ಆಧರಿಸಿ ಆ ಒಂದು ದಿನಾಂಕಗಳು ಮತ್ತು ಆ ತಿಂಗಳಲ್ಲಿ ಎಲ್ಲವನ್ನು ಪರಿಶೀಲನೆಯನ್ನ ಕಂಪ್ಲೀಟ್ ಆಗಿ ಈಗ ನಡೆಸ್ತಾ ಇರುವಂತದ್ದು. ಸದ್ಯಕ್ಕೆ ಇದಿಷ್ಟು ಏನು ಈ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇರುವಂತಹ ಒಂದು ಪ್ರಕ್ರಿಯೆ ಆಗಿರುವಂತದ್ದು. Pratima.
Yes, thank you so much ತಮ್ಮೆಲ್ಲ ಮಾಹಿತಿಗೆ. ಇನ್ನು ಜಯಂತ್ ಮಟ್ಟಣ್ಣನವರ ಜೊತೆ ತಾನು ದೆಹಲಿಗೆ ಹೋಗಿದ್ದೆ ಅಂತ ಟಿವಿ ನೈನ್ ಮುಂದೆ ದೆಹಲಿಗೆ ಹೋಗಿದ್ದನ್ನ ಒಪ್ಕೊಂಡಿದ್ದಾರೆ ಸುಜಾತ. ಟಿವಿ ನೈನ್ ಜೊತೆ ಸುಜಾತ ಭಟ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ರು. ಏನ್ ನಡೀತು ಅಂದ್ರೆ, ದೆಹಲಿಗೆ ಹೋದಾಗ ಬುರುಡೆ ವ್ಯಕ್ತಿ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಬುರುಡೆ ವಿಚಾರದ ಬಗ್ಗೆ ಗೊತ್ತಿರಲಿಲ್ಲ ಅಂತ ಸುಜಾತ ನುಡಿದಿದ್ದಾರೆ. ನನ್ನ ಕೇಸ್ ವಿಚಾರವಾಗಿ ನಾನು ಇವ್ರ ಜೊತೆಗೆ ಹೋಗಿದ್ದೆ ಅನ್ನೋದು ಸುಜಾತ ಮಾತು. ಟಿವಿ ನೈನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಜಯಂತ್ ಮಟ್ಟಣ್ಣನವರವರನ್ನ ನಾನು ಸಂಪರ್ಕಿಸಿಲ್ಲ, ಅವರೇ ನಮ್ಮನೆಗೆ ಬಂದಿದ್ರು ಅಂತ ಸುಜಾತ ತಿಳಿಸಿದ್ದಾರೆ. ಟಿವಿ ನೈನ್ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಹಲವು ಸ್ಫೋಟಕ ವಿಚಾರಗಳನ್ನ ಬಯಲಿಗೆಳೆದಿದ್ದಾರೆ. ನಮ್ಮ ಪ್ರತಿನಿಧಿ ಸುಜಾತಾ ಭಟ್ ಅವರನ್ನ ಮಾತನಾಡಿಸಿದ್ದಾರೆ. ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಇಲ್ಲಿದೆ.
ಏನ್ ಜಯಂತು ಮಟ್ಟಣ್ಣನವರ್ ಇವರೆಲ್ಲರ ಜೊತೆ ನೀವು ಸುಪ್ರೀಂ ಕೋರ್ಟ್ ಅಂದರೆ ದೆಹಲಿಗೆ ಆ ಬುರುಡೆಯನ್ನು ತಗೊಂಡು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಜೊತೆಗೆ ಹೋಗಿದ್ರಿ. ಯಾಕೆ ಹೋಗಿದ್ರಿ ಅವ್ರ ಜೊತೆಲಿ?
ನನಗೆ ಯಾಕೋ ಅವರು ಕರ್ಕೊಂಡು ಹೋದರು, ಹೀಗೆ ಬರಬೇಕು ಅಂತ ಹೇಳಿ. ಕರ್ಕೊಂಡು ಹೋದವಾಗ ಯಾವುದೋ ಒಂದು ವಿಚಾರವನ್ನು ನಾನು ಇನ್ನೊಂದು ಒಬ್ಬರು ಲಾಯರ್ ಹತ್ರ ನಾನು ಮಾತಾಡಬೇಕಾಗಿತ್ತು. ಹಾಗಾಗಿ ಅವರ ಜೊತೆಗೆ ನಾನು ಹೋಗಿದ್ದೆ. ಅವನು ಬುರುಡೆ ವ್ಯಕ್ತಿ ಅಂತ ನನಗೂ ಗೊತ್ತಿಲ್ಲ, ಮತ್ತು ಅವರದ್ದೆಲ್ಲ Girish ಮಟ್ಟಣ್ಣ ಆಗಿರಲಿ ಅವರೆಲ್ಲ ಯಾರು ಏನು ಅವರು ಗೊತ್ತು ನನಗೆ, ಅವರು ಅವ್ರು ಏನು ಅಂತ ಚೆನ್ನಾಗಿ ಗೊತ್ತು. ಆದರೆ ಬುರುಡೆದ್ದು ನನಗೆ ವಿಚಾರ ಮಾತ್ರ ನನಗೆ ಗೊತ್ತಿಲ್ಲ. ಅವನು ಆ ವಿಚಾರವನ್ನು ನಾನು ಅಲ್ಲಿಗೆ ಬಿಟ್ಟು ನನ್ನ ಪಾಡಿಗೆ ನಾನು ಅಲ್ಲಿದ್ದೆ, ನನ್ನ ಪಾಡಿಗೆ ನಾನು ವಾಪಸ್ ಬಂದಿದ್ದೀನಿ.
ಮಟ್ಟಣ್ಣನವ್ರು ನಿಮ್ಗೆ Girish ಮಟ್ಟಣ್ಣನವ್ರು ಯಾವಾಗಿಂದ ಪರಿಚಯ? ಅಂದರೆ ನಿಮ್ಗೆ ಇದಕ್ಕೆ ಸಪೋರ್ಟ್ ಮಾಡ್ತೀನಂತ ಕರೆದ್ರ ಅಥವಾ ನೀವೇ ಆ ಮಟ್ಟಣ್ಣನವ್ರನ್ನ ಸಂಪರ್ಕಿಸಿ ನನಗೆ ಈ ಥರ ಆಗಿದೆ ಅಂತ ಹೇಳಿದ್ರೆ? ಯಾಕಂದರೆ ಅವ್ರು ಇತ್ತೀಚೆಗೆ ಕೊಡುವಂಥ ಸ್ಟೇಟ್ಮೆಂಟ್ಗಳು ಅವರು ನಮ್ಮ ಹತ್ರ ಸುಳ್ಳು ಹೇಳಿದ್ರು, ನಾವು ಸುಳ್ಳು ಸತ್ಯ ಅಂತ ನಂಬಿದ್ವಿ ಅಂತೇಳಿ ಜಯಂತ್ ಅಂಡ್ ಮಟ್ಟಣ್ಣನವರು ಹೇಳ್ತಾರೆ.
ನಾನು ಮಟ್ಟಣ್ಣನ ಮಟ್ಟಣ್ಣ ಒಂದು ನಿಮಿಷ, ನಾನು ನಾನು ಮಟ್ಟಣ್ಣ ಆಗಿರಲಿ ಜಯಂತಿ ಟಿಯನ್ನು ನಾನು ಯಾರನ್ನೂ ಸಂಪರ್ಕಿಸಲಿಲ್ಲ, ನಾನು ಯಾರನ್ನೂ ಸಂಪರ್ಕಿಸಲಿಲ್ಲ. ಅವರಾಗೆ ನನ್ನ ಮನೆಗೆ ನಂಬರು ಕೊಟ್ಟರು, ಹಾಗಾಗಿ ನನ್ನ ಮನೆಗೆ ಬಂದರು. ನಾನು ಸುಳ್ಳು ಹೇಳಿದ್ದೀನೋ ಸತ್ಯ ಹೇಳಿದ್ದೀನೋ ಅದು ಎಲ್ಲಿ ಹೇಳಬೇಕು ಅವರಿಗೂ ಗೊತ್ತಿದೆ, ಎಲ್ಲೋ ಒಂದು ಕಡೆ ಸತ್ಯ ಇದೆ ಆ ಅಮ್ಮನ ಹತ್ರ ಅಂತ. ಆ ಸತ್ಯವನ್ನು ನಾನಲ್ಲಿ ಎಸ್ ಐ ಟಿಯಲ್ಲಿ ನಾನೇನು ಹೇಳಬೇಕೋ ಅಲ್ಲಿ ಹೇಳಿದ್ದೀನಿ. ಅವ್ರು ಏನಾದರೂ ಹೇಳ್ಕೊಳ್ಳಿ, ನನ್ನ ಬಗ್ಗೆ ಅಪಪ್ರಚಾರ ಹೇಳಿ, ಆಯಮ್ಮ ಸುಳ್ಳು ಹೇಳಿದಾಳೆ, ಆಯಮ್ಮ ಹಾಗೆ ಹೀಗೆ ಅಂದ್ರೂ ಸತ್ಯ ಏನಿದೆಯೋ ನಾನಲ್ಲಿ ಹೇಳಿದ್ದೀನಿ, ಅದು ಅವ್ರು ನೋಡ್ಕೊಳ್ತಾರೆ ಅಷ್ಟೇ. ನನ್ನದು ಏನಿದೆಯೋ ಸ್ಟೇಟ್ಮೆಂಟು, ನಾನೇನು ಇದು ಮಾಡಿದ್ದಾರೆ, ನನ್ನನ್ನೇನು ಇಂಟ್ರಾಗೇಟ್ ಮಾಡಿ ನನ್ನನ್ನೇನು ಇದು ಮಾಡಿದ್ದಾರೆ, ಅದು ಪ್ರತಿಯೊಂದಕ್ಕೂ ನಾನು ಕ್ಲೀನಾಗಿ ಉತ್ತರ ಕೊಟ್ಟಿದ್ದೀನಿ.
ಹಾಗಾಗಿ ಅದರ ಬಗ್ಗೆ ನಾನು ಅವರ ಬಗ್ಗೆ ನಾನು ಯಾವತ್ತೂ ನಾನೇನು ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಪ ನನ್ನ ಪಾಡಿಗೆ ನಾನು ಎಸ್ ಐ ಟಿಗೆ ಏನು ಇದು ಕೊಡಬೇಕು ಎಲ್ಲ ಕೊಟ್ಟುಬಿಟ್ಟು ನಾನು ಬಂದಿದ್ದೀನಿ.
ಈಗ ನಿಮ್ಮ ಹತ್ರ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ದಾಖಲೆಗಳೇನಾದ್ರು ಇದಾವ? ಅದನ್ನೇನಾದ್ರು ಕೊಟ್ಟಿದ್ರಾ ಎಸ್ ಐ ಟಿಗೆ ಸಂಬಂಧಪಟ್ಟಂತೆ ಏನಾದ್ರು?
ನಾನು ಕೆಲವು ದಾಖಲಾತಿಗಳನ್ನೆಲ್ಲ ಕೊಟ್ಟಿದ್ದೀನಿ, ದಾಖಲಾತಿಗಳನ್ನು ಕೊಟ್ಟಿದ್ದೀನಿ.
ಕೆಲವೊಂದು ದಾಖಲಾತಿಗಳು.
ನನ್ನ ಮೊಬೈಲನ್ನು ಇದು ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ.
ಓಕೆ.
ಹ್ಞೂ ಇವತ್ತು ನನ್ನ ಕೈಯಲ್ಲಿ ಮೊಬೈಲ್ ಇಲ್ಲ, ನನಗೆ ತಗೊಳ್ಳೋ ಶಕ್ತಿನೂ ಇರಲಿಲ್ಲ.